ರಾಜ್ಯದಾದ್ಯಂತ ಬರಗಾಲದ ಛಾಯೆ ಇದ್ದರೂ ಸಹ ಗ್ರಾಮೀಣ ಪ್ರದೇಶದಲ್ಲಿ ಟ್ರ್ಯಾಕ್ಟರ್ ಮೂಲಕ ನೀರು ಸರಬರಾಜು ಮಾಡುವಲ್ಲಿ ಅಥಣಿ ತಾಲೂಕಾ ಆಡಳಿತ ನಿರ್ಲಕ್ಷ್ಯ ವಹಿಸುತ್ತಿದ್ದು, ತಕ್ಷಣದಿಂದಲೇ ಪ್ರತಿ ಗ್ರಾಮಗಳಿಗೂ ಟ್ಯಾಂಕರ್ ಮೂಲಕ ನೀರು ಪೂರೈಕೆ ಮಾಡುವಂತೆ ಮತ್ತು ಕೃಷ್ಣಾ ನದಿಗೆ ಮಹಾರಾಷ್ಟ್ರದಿಂದ 2 ಟಿಎಂಸಿ ನೀರು ಬಿಡುಗಡೆ ಮುಂದಾಗಬೇಕು. ಅಲ್ಲದೆ ಸಕ್ಕರೆ ಕಾರ್ಖಾನೆಗಳು ರೈತರ ಬಾಕಿ ಬಿಲ್ಲು ನೀಡುವಂತೆ ಕಾರ್ಖಾನೆಗಳಿಗೆ ನಿರ್ದೇಶನ ನೀಡುವಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರೈತ ಮುಖಂಡ ಮಹಾದೇವ ಮಡಿವಾಳರ್ ನೇತೃತ್ವದಲ್ಲಿ ಅಥಣಿ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಅಥಣಿ ಉಪ ತಹಸೀಲ್ದಾರ್ ಬಿವೈ ಹೊಸಕೇರೆ ಅವರಿಗೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ಮಹಾದೇವ್ ಮಡಿವಾಳ್ ಮಾತನಾಡಿ, ಬಿರುಬಿಸಿಲಿನ ತಾಪಮಾನಕ್ಕೆ ಕೃಷ್ಣಾ ನದಿ ನೀರು ಬತ್ತುತ್ತಿದ್ದು, ಕೂಡಲೇ ಪಕ್ಕದ ಮಹಾರಾಷ್ಟ್ರದ ಕೊಯ್ನಾ ಜಲಾಶಯದಿಂದ 2 ಟಿಎಂಸಿ ನೀರು ಬಿಡುಗಡೆಗೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮುಂದಾಗಬೇಕು ಎಂದರು.
ಇವತ್ತ ಇಡೀ ರಾಜ್ಯಾದ್ಯಂತ ಬರಗಾಲ ಐತಿ, ಅದಕ್ಕೆ ನಮ್ಮ ಅಥಣಿ ಮತ್ತು ಕಾಗವಾಡದೊಳಗೂ ಬರಗಾಲ ಐತಿ.
ಇದೇ ಸಂದರ್ಭದಲ್ಲಿ ಪಾರಿಸ್ ಯಳಗೋಡ, ಪಿಂಟು ಕಬಾಡ್ಗಿ, ರಮೇಶ್ ಕುಂಬಾರ್, ಬಾಹುಬಲಿ ಬಾಹುಬಲಿ ಶಂಕನ್ನವರ್, ಪ್ರಕಾಶ್ ಜೋಶಿ, ಕುಮಾರ ಮಹೇಶ್ ಬಾಡ್ಗಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬರಗಾಲ ಇರುವುದರಿಂದ ತಾಲೂಕಿನ ಅತ್ಯಂತ ದೊಡ್ಡ ಸಮಸ್ಯೆ ಆಗೈತಿ. ಏನಪ್ಪಾ, ಟ್ಯಾಂಕರ್ಸ್ ಮನೆಗೆ ಹೋಗಿ ಕಿರುಕುಳ ಕೊಡಕ್ಕೆ ರೈತರಿಗೆ, ಜನಸಾಮಾನ್ಯರಿಗೆ ಆ ಬ್ಯಾಂಕಿಂದ ವ್ಯವಸ್ಥೆ ಮಾಡಬೇಕು. ತಕ್ಷಣ ಅವ್ರನ್ನ ಕಿರುಕುಳ ಕೊಡೋದು ಬಂದ್ ಮಾಡಿಸ್ಬೇಕು. ಆಮೇಲೆ ಪ್ರತಿ ಹಳ್ಳಿಗೆ ಟ್ಯಾಂಕರ್ ಮುಖಾಂತರ ನೀರು ಕೊಡಿಸ್ಬೇಕು ನಮ್ಮ ಎರಡು ಕಾಗವಾಡ ಅಥಣಿ ತಾಲೂಕಿನೊಳಗ. ಆಮೇಲೆ ಕೃಷ್ಣಾ ನದಿ ಬತ್ತಿ ಹೊಂಟೈತಿ, ಇನ್ನು ಭಾಳ ಅದ್ರ ಒಂದು 15-20 ದಿವಸ ಜಗ್ಬೋದು. ಅದಕ್ಕೆ ತಕ್ಷಣ ನಮ್ಮ ಸರ್ಕಾರದವರಾಗ್ಲಿ ಜಿಲ್ಲಾಧಿಕಾರಿ ಅವ್ರಿಗೆ ಎಚ್ಚೆತ್ತುಕೊಂಡ ಒಂದು 2 TMC ಕೊಯ್ನಾದಿಂದ ನೀರು ಬಿಡಿಸ್ಕೊಂಡು ಇದ್ರೊಳಗೆ ಬಿಡಿಸ್ರೆ ನಮ್ಗೆ ಜೂನ್ವರೆಗೆ ಜಗ್ತೈತೆ ಅಂತೇಳಿ ಇವತ್ತು ನಾವು ಒಂದು ಒತ್ತಾಯಪೂರ್ವಕವಾಗಿ ಮನವಿ ಕೊಡಕ್ಕೆ ಬಂದಿದ್ವಿ. ಆಮೇಲೆ ಈ ಫ್ಯಾಕ್ಟ್ರಿಗಳ ಬರಗಾಲದೊಳಗೆ ಕಬ್ಬಿನ ಬಾಕಿ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ಉಳ್ಸ್ಕೊಂಡಾರ, ಅದನ್ನ ತಕ್ಷಣ ಇಸಕ್ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡಕ್ಕೆ ಇವತ್ತೊಂದು ಚಿಕ್ಕ ಪುಟ್ಟ ಮನವಿ ಕೊಡಕ್ಕೆ ಬಂದಿದ್ದೀವಿ. ಇದು ಆಗದಿದ್ರ 15 ದಿನದೊಳಗೆ ಆಗದೆ ಇದ್ರ ಒಂದು ಉಗ್ರವಾದ ಹೋರಾಟ ಈ ತಹಸೀಲ್ದಾರ್ ಆಫೀಸ್ ಮುಂದೆ ಸಾವಿರಾರು ರೈತರು ಕೂತ್ಕೊಂಡ ರಾತ್ರಿ ಆಗಲ ನಿರಂತರ ಕುಂಡ್ರುವಂತ ವ್ಯವಸ್ಥೆ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.